ಗಡಿದಂ ಪುಣ್ಯಕ್ಷೇತ್ರಕ್ಕೆ ದಾನಿಗಳ ಸೇವೆ ಅನನ್ಯ: ತಹಶೀಲ್ದಾರ್ ಮನೀಷಾ ಮಹೇಶ್ ಪತ್ರಿ. ಭಾಗ್ಯನಗರ. ರೈಟ್ ಟು ಲಿವ್ ಎನ್ಜಿಒ ಸಂಸ್ಥೆ ಈ ಒಂದು ಗಡಿದಂ ಪುಣ್ಯಕ್ಷೇತ್ರದಲ್ಲಿ ಸಮುದಾಯ ಶೌಚಾಲಯ ಸಂಕೀರ್ಣ ನಿರ್ಮಾಣ ಮಾಡುವ ಮೂಲಕ ಭಕ್ತರಿಗಾಗಿ ಸರ್ಕಾರದ ಜೊತೆ ಕೈಜೋಡಿಸಿರುವುದು ಅನನ್ಯ. ನಿಮ್ಮ ಸೇವೆ ಮತ್ತಷ್ಟು ವಿಸ್ತರಿಸಬೇಕು ಅಂತ ತಹಶೀಲ್ದಾರ್ ಮನೀಷಾ ಮಹೇಶ್ ಪತ್ರಿ ತಿಳಿಸಿದ್ದಾರೆ. ಪಟ್ಟಣದ ಹೊರವಲಯದ ಶ್ರೀ ಕ್ಷೇತ್ರ ಗಡಿದಂ ದೇವಾಲಯ ಆವರಣದಲ್ಲಿ ದೇವಾಲಯಕ್ಕೆ ಆಗಮಿಸುವ ಭಕ್ತರಿಗಾಗಿ ದಾನಿಗಳ ಸಹಕಾರದೊಂದಿಗೆ ರೈಟ್ ಟು ಲಿವ್ ಫೌಂಡೇಶನ್ ವತಿಯಿಂದ ನಿರ್ಮಿಸಲಾಗಿರುವ ನೂತನ ಸಮುದಾಯ ಶೌಚಾಲಯ ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ಇತಿಹಾಸ ಪ್ರಸಿದ್ಧ ಪುಣ್ಯಕ್ಷೇತ್ರ ಗಡಿದಂ ದೇವಾಲಯಕ್ಕೆ ಆಗಮಿಸುವ ಭಕ್ತರ ಅನುಕೂಲಕ್ಕಾಗಿ ರೈಟ್ ಟು ಲಿವ್ ಎನ್ಜಿಒ ಸಂಸ್ಥೆ ಮತ್ತು ದಾನಿಗಳಿಂದ ಉತ್ತಮ ಗುಣಮಟ್ಟದಿಂದ ನಿರ್ಮಾಣ ಮಾಡಿಕೊಟ್ಟಿರುವ ಈ ಒಂದು ಹೈಟೆಕ್ ಸಮುದಾಯ ಶೌಚಾಲಯ ಭಕ್ತರಿಗೆ ಉತ್ತಮವಾಗಿ ಸಹಕಾರಿಯಾಗಲಿದೆ.
ಅವರು ಅವರ ಹೆಡ್ ಆಫೀಸಿಗೆ ಮಾತಾಡಿ ಇಲ್ಲೂ ಕೂಡ ಅದನ್ನು ಒಂದು ಅರೇಂಜ್ಮೆಂಟ್ಸ್ ಮಾಡಿ ಇವತ್ತು ನಾವು ಈ ಕಮ್ಯುನಿಟಿ ಟಾಯ್ಲೆಟ್ಸ್ನ ಇಷ್ಟು ಚೆನ್ನಾಗಿ ಬಂದಿದೆ, ಕ್ವಾಲಿಟಿ ಕೂಡ ಇದೆ, ಕಾಂಪ್ರಮೈಸ್ ಎಲ್ಲೂ ಕ್ವಾಲಿಟಿ ಕಾಂಪ್ರಮೈಸ್ ಆಗಿಲ್ಲ, ಜೊತೆಗೆ ಅಷ್ಟೇ ಅನುಕೂಲ ಕೂಡ ಆಗೋ ಥರ ಅವರು ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಕೆಲವೊಬ್ಬೊಬ್ರು ಡೋನರ್ಸ್ನ ನಾವು ನೆನಪಿಸ್ಕೊಳ್ಳೇಬೇಕಾಗತ್ತೆ. ಈಗ ನಾವು ಉಮಾ ವೆಂಕಟಾಚಲನ್ ಮೇಡಮ್ ಅವ್ರನ್ನ ನಾವು ನೆನಪಿಸ್ಕೊಳ್ಳೇಬೇಕಾಗತ್ತೆ. Thank you madam. ಯಾಕಂದರೆ ನೀವು ಅದು ಒಂದು ನಾವೇನು ಹೇಳ್ಬೋದು ಅಂತಂದರೆ ಅದು ಎಲ್ಲರಿಗೂ ಡೊನೇಷನ್ ಮಾಡಿ ಅದಾಗುತ್ತೆ ಅನ್ನೋಕ್ಕಾಗಲ್ಲ. ಬಟ್ ಇವತ್ತು ನೀವು ಡೊನೇಷನ್ ಮಾಡಿ ಇಲ್ಲಿ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಇದೊಂದು ನಮಗೆ ಅನುಕೂಲ ಮಾಡಿಕೊಟ್ಟಿದ್ದೀರಾ, ಗೌರ್ಮೆಂಟ್ ಜೊತೆ ನೀವು ಕೈ ಜೋಡಿಸಿ ಮಾಡಿಕೊಟ್ಟಿದ್ದೀರಾ. ಯಾಕಂದರೆ ಕೆಲವೊಂದೊಂದು ಸಲ ನಾವು ಗೌರ್ಮೆಂಟಲ್ಲಿ ನೂಕ್ಸ್ ಆ್ಯಂಡ್ ಕಾರ್ನರ್ಸ್ ಹೋಗೋಕ್ಕಾಗಲ್ಲ, ಕೆಲವೊಂದೊಂದು ಸಲ ನಮ್ಮ ಹತ್ರನೂ ಕೆಲವೊಂದೊಂದು ಕೊರತೆಗಳಿರುತ್ತೆ. ಬಟ್ ನೀವು ಕೈ ಜೋಡಿಸಿ ಒಂದು NGO ಒಂದು ಔಟ್ಸೈಡರಿಂದ ನಮಗೆ ಗೌರ್ಮೆಂಟಿಗೆ ನೀವು ಕೈ ಜೋಡಿಸಿ ಮಾಡಿಕೊಟ್ಟಿದ್ದು I am very much grateful, very much thankful also to you. Thank you madam. ಅದೇ ರೀತಿ ದೇವಾನಂದ್ ಜಯರಾಮ್ ಸರ್ ಅವರು ಕೂಡ ಇಲ್ಲಿ ಡೋನರ್ ಆಗಿದ್ದಾರೆ. ಸೊ ಅವ್ರಿಗೂ ಕೂಡ ಅವರ ಒಂದು ಅನುಪಸ್ಥಿತಿ ಇದೆ, ಅವ್ರಿಗೂ ಕೂಡ ನಾನು thank you ಅಂತ ನಾನು ಇಲ್ಲಿ ತಿಳಿಸ್ತೀನಿ. ಅದೇ ರೀತಿ ನಮ್ಮ ರೈಟ್ ಟು ಲಿವ್ NGOದವರು ಬಾಗೇಪಲ್ಲಿ ಅಂತಂದರೆ ಇದು not like other taluks. Bagepalli taluk ಬಹಳ ಹಿಂದುಳಿದ ತಾಲೂಕು. ಅದು ಅಷ್ಟೊಂದು ನಮಗೆ ಇಲ್ಲಿ ಸ್ವಲ್ಪ ಕೆಲವೊಂದೊಂದು ಅದರದೇ ಆದ ಪ್ರಾಬ್ಲಮ್ಸ್ ಇದೆ, ಬಹಳ ಹಿಂದುಳಿದಿರುವಂತಹ ಒಂದು ಪ್ರದೇಶ. ಇಲ್ಲಿ ಕೆಲವೊಂದೊಂದು ಸಲ ನಾವು ಅದೇ ನಾನು ಅವಾಗಲೇ ಹೇಳಿದ ಥರ ಬರೀ ಗೌರ್ಮೆಂಟ್ ಅಷ್ಟೇನೆ, ಇದು ತುಂಬ ದೊಡ್ಡ ಪ್ರದೇಶ ಇದೆ, ಗೌರ್ಮೆಂಟ್ ಅಷ್ಟೇನೆ ಎಲ್ಲ ನೂಕ್ಸ್ ಕಾರ್ನರ್ಸಿಗೆ ಹೋಗಕ್ಕೆ ರೀಚ್ ಔಟ್ ಆಗೋಕ್ಕಾಗ್ತಾ ಇಲ್ಲ. ಬಟ್ ಈ ಒಂದು ಸಮಸ್ಯೆನಲ್ಲಿ ನಮಗೆ ಕೈ ಜೋಡಿಸಿ, ನಮಗೆ ಹಂತ ಹಂತವಾಗಿ ಕೈ ಜೋಡಿಸಿ ಬಂದವರಂಥವ್ರು ರೈಟ್ ಟು ಲಿವ್ NGOದವರು. ಯಾಕಂತಂದ್ರೆ ಇವತ್ತು ನಮಗೆ ಕಮ್ಯುನಿಟಿ ಟಾಯ್ಲೆಟ್ಸ್ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ನಮ್ಮ ಜೊತೆನಲ್ಲಿ ಅವರು ಇಲ್ಲಿ 28-30+ ಸ್ಕೂಲ್ಸ್ಗೆ ಸ್ಮಾರ್ಟ್ ಕ್ಲಾಸ್ ರೂಮ್ಸ್ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ನಮ್ಗೆ ಇಲ್ಲಿ RO plants ಅವಶ್ಯಕತೆ ಇತ್ತು, ಯಾಕಂದ್ರೆ ಇಲ್ಲಿ ಫ್ಲೋರೈಡ್ ಸಮಸ್ಯೆ ಇದೆ, ಫ್ಲೋರೋಸಿಸ್ ಇರೋದ್ರಿಂದ ನಮಗೆ RO plants ಅವಶ್ಯಕತೆ ಇತ್ತು. ಕೆಲವೊಂದೊಂದು ಪಂಚಾಯತಿ ಕಡೆಯಿಂದ ಮಾಡಿ ಮೇಂಟೆನೆನ್ಸ್ ಕೂಡ ಅವ್ರು ಮಾಡಿದ್ರು, ಬಟ್ ಅದನ್ನ ಆ ಸ್ಕೀಮ್ ಸ್ವಲ್ಪ ಸ್ಟಾಪ್ ಆಯಿತು. ಸೊ ಅವಾಗ ನಮಗೆ NGO ಕಡೆಯಿಂದ 28 ಪ್ಲಸ್ ನಮಗೆ ಇಲ್ಲಿ ಎಸ್ಪೆಷಲಿ ಬಾಗೇಪಲ್ಲಿ ತಾಲೂಕಲ್ಲೇ 28 plus RO plants ಮಾಡಿಕೊಟ್ಟಿದ್ದಾರೆ ಅವರು. ಸೊ ಅದರಿಂದ ಫ್ಲೋರೋಸಿಸ್ ಏನಿದೆ ಅದು ಸ್ವಲ್ಪ ಕಡಿಮೆ ಆಗ್ತಿದೆ. ಪರಿಶುದ್ಧ ನೀರನ್ನ ಅಲ್ಲಲ್ಲೇ ಇರುವಂತಹ ಜನರು ಉಪಯೋಗಿಸ್ತಾ ಇದ್ದಾರೆ. ಸೊ ಆ ಒಂದು ಅವಶ್ಯಕತೆ ಆಗಿದೆ. ಮತ್ತೆ ಕೆಲವೊಂದೊಂದ್ಸಲ ನಮ್ಮ ಫಂಕ್ಷನ್ ಅಲ್ಲಿ ನಾವು ಕೇಳ್ತಾ ಇದ್ವಿ ಅವರಿಗೆ, ನಮಗೆ ಮಕ್ಕಳಿಗೆ ಟ್ಯಾಪ್ಸ್ ಬೇಕಿತ್ತು ಅಂತ ಕೇಳ್ತಿದ್ವಿ. ಅದು ಪ್ರತಿಯೊಂದು ಅವಕಾಶನೂ ಅವಕಾಶ ಮಾಡಿಕೊಟ್ಟಿದ್ದಾರೆ, ಕಲ್ಪಿಸ್ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಟಿವಿ, ಸ್ಮಾರ್ಟ್ ಟಿವಿಸ್ ಬೇಕು ಅಂತ ಹೇಳಿದ್ವಿ, ಅದು ಕೂಡ ನಮಗೆ ಕೊಟ್ಟಿದೆ. ಯಾವುದು ನಮಗೆ ಇಲ್ಲಿ ತನಕ ಅವ್ರು ಇಲ್ಲ ಅಂತಾನೆ ಅಂದಿಲ್ಲ. ಸೊ ನಾನು I am very much grateful to Sridhar sir, ಯಾಕಂದ್ರೆ ಅವರ ರೈಟ್ ಟು ಲಿವ್ NGO ಕಡೆಯಿಂದ ನನಗೆ ತುಂಬಾನೇ ಹೆಲ್ಪ್ ಆಗಿದೆ. Very much grateful to you.
ಜೊತೆಗೆ ಸಮುದಾಯ ಶೌಚಾಲಯ ಅಂದರೆ ಇದು ಸ್ವಚ್ಛತೆ, ಆರೋಗ್ಯ ಮತ್ತು ಘನತೆಗಾಗಿ ಮಹತ್ವದ ಹೆಜ್ಜೆಯಾಗಿದೆ ಎಂದರು. ಈ ಸಂದರ್ಭದಲ್ಲಿ ದಾನಿಗಳಾದ ಉಮಾ ವೆಂಕಟಾಚಲಂ, ದಯಾನಂದ ಜೈರಾಮನ್, ರೈಟ್ ಟು ಲಿವ್ ಸಂಸ್ಥೆಯ director Sridhar, Ramesh, manager Shambhavi, coordinator Harish, Sunil, Ganesh, Hussain, Raju, Nagesh ಮತ್ತು ಸರೈನ್ ಕುಟುಂಬಸ್ಥರು ಹಾಜರಿದ್ದರು. ಸುಬ್ಬು, ಭಾಗ್ಯನಗರ, ಸುಮನ್ ಟಿವಿ.